ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ರೀ ಸರ್ ಇದು ನಿವೇನು ಟ್ರ್ಯಾಕ್ಟರ್ ಕಳಿಸ್ಕೊಡಿದಿರಲ್ಲ ಹ್ಞೂ ರೀ ಸರ್ ಮಾಡಲ್ಲೆಷ್ಟು ಗಡಿ ಎರಡು ಸಾವಿರದ ಹನ್ನೊಂದು ರೀ ಎರಡು ಸಾವಿರದ ಹನ್ನೊಂದು ಹ್ಞೂ ಓನರ್ ಎಷ್ಟಾಗಿದ್ದೀರಾ ಗಾಡಿ ಇನ್ ಮೂರನೇ ಓನರ್ ಸರ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಹಾ ರನ್ನಿಂಗ್ ಇದೆ ಸರ್ ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು ಅದ್ರ ಮೀಟರ್ ಮೈನ್ ಬಂದ್ ಆಗೈತಿ ರೀ ಟೈರ್ ಕಂಡೀಷನ್ ನೋಡು ಟೈರ್ ಚಲೋ ಅದಾವ ರೀ ಅರ್ಧ ಮ್ಯಾಲ ಅದನ್ನ ಮ್ಯಾಲ ಐತಿ ಲೋನ್ ಇದೆ ಗಾಡಿ ಮೇಲೆ ಏನಾರ ಏನು ಇಲ್ಲ ಸರ್ ಲೋನ್ ಏನಿಲ್ಲ ಲೋನ್ ಅದು ಏನು ಇಲ್ಲ ರೀ ಎಷ್ಟು ಎಚ್ ಪಿ ಗಾಡಿ ಇದು ಇದು ಐವತ್ತೈದು ಅದ ರೀ ಐವತ್ತೈದು ಎಚ್ ಪಿ ಹ್ಞೂ ರೀ ಇಂಜಿನ್ ಮತ್ತೆ ಏನು ಕೊಡ್ತೀರಾ ಜೊತೆಗೆ